ಪಂಚಾಣುವೃತನಿಧಯೋ ನಿರತಿಕ್ರಮಣಾಃ ಫಲಂತಿ ಸುರಲೋಕಂ ಯತ್ರಾವಧಿರಷ್ಟಗುಣಾಃ ದಿವ್ಯಶರೀರಂ ಚ ಲಭ್ಯಂತೆ.
ನಿರತಿಕ್ರಮಣ ಅತಿಚಾರರಹಿತವಾಗಿ ಪರಿಪಾಲಿಸಲ್ಪಟ್ಟ ಪಂಚಾಣುವೃತ ನಿಧಯ ಪಂಚಾಣುವೃತಗಳೆಂಬ ನಿಧಿಗಳು ಸುರಲೋಕಂ ಸ್ವರ್ಗವನ್ನು ಫಲಂತಿ ಕೊಡುತ್ತವೆ. ಯತ್ರ ಯಾವ ಸ್ವರ್ಗದಲ್ಲಿ ಅವಧಿ ಅವಧಿ ಜ್ಞಾನವು ಅಷ್ಟಗುಣ ಅಣಿಮ ಮೊದಲಾದ 8 ವೃದ್ಧಿಗಳು ಚ ಮತ್ತು ದಿವ್ಯ ಶರೀರಂ ಮನೋಹರವಾದ ಶರೀರವು ಲಭ್ಯಂತೆ ಪ್ರಾಪ್ತಿಯಾಗುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಪ್ರತಿಯೊಂದು ವ್ರತಗಳಿಗೆ ಐದೈದು ಅತಿಚಾರಗಳಿವೆ ಎಂದು, ಅಂದರೆ ದೋಷಗಳಿವೆ ಎಂದು ಹಿಂದೆ ಹೇಳಲಾಗಿದೆ. ಅಭೀಷ್ಟ ಫಲಗಳನ್ನು ಕೊಡುವ ವಸ್ತುವಿಗೆ ನಿಧಿ ಎಂದು ಹೆಸರು. ಈ ಪಂಚಾಣುವೃತಗಳು ಇಷ್ಟ ಫಲಗಳನ್ನು ಕೊಡತಕ್ಕದ್ದ ಆಗಿದೆ. ನಿಧಿಯ ಉಪಮೆಯನ್ನು ಕೊಟ್ಟಿರುತ್ತಾರೆ. ಆದ ಕಾರಣ ಅತಿಚಾರಗಳಿಲ್ಲದೆ, ಅಂದರೆ ದೋಷಗಳಿಲ್ಲದೆ ಪಂಚಾಣುವೃತಗಳನ್ನು ಪಾಲಿಸುವುದರಿಂದ ಸ್ವರ್ಗ ಸಂಪತ್ತು ಪ್ರಾಪ್ತಿಯಾಗುವುದೆಂದು ಭಾವನೆಯು. ಸ್ವರ್ಗದ ದೇವತೆಗಳಿಗೆ ಜನನವೇ ಕಾರಣವಾಗಿರುವ ಭವಪ್ರತ್ಯಯವೆಂಬ ಅವಧಿಜ್ಞಾನವು ಅಣಿಮ ಮೊದಲಾದ ವೈಯಕ್ತಿಕ ವೃದ್ಧಿಗಳು ಮಲಮೂತ್ರ ಚರ್ಮ ಮಾಂಸಾದಿಗಳಿಲ್ಲದಿರುವುದು ಸುಂದರವೂ ಆದ ದಿವ್ಯ ಶರೀರವು ಉಂಟಾಗುತ್ತದೆಂದು ಮುಖ್ಯ ಅಭಿಪ್ರಾಯವು.